ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ. ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ. ಸಾವಿರ ತಪ್ಪ ಮನ್ನಿಸಲಪ್ಪ, ಓ ಗುಡುವೋ ಗಣಪತಿ ಬಪ್ಪ.
ಓ ಕೊಡುವೋ ಗಣಪತಿ ಬಪ್ಪ.
ಓ ಗುಡು ನೀ ಗಣಪತಿ ಬಪ್ಪ.
ಹೂಗುಡು ನೀ ಗಣಪತಿ ಬಪ್ಪ.
ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ. ಮೂಡಣದಲ್ಲಿ ದಿನಕರ ಬರುವ ಶುಭಕರ ವೇಳೆ, ಪರಿಮಳ ಚೆಲ್ಲುವ ಮಲ್ಲಿಗೆ ಸಂಪಿಗೆ ಹೂಗಳ ಮಾಲೆ ತಂದಿರುವೆ ನಿನಗಾಗಿ, ನಮಿಸಿರುವೆ ತಲೆಬಾಗಿ. ಬಾರಪ್ಪ ಬಾಗಿಲಿಗಪ್ಪ ತೋರಣವಪ್ಪ, ನೀ ಬರಲೆಂಬ ಕಾರಣವಪ್ಪ. ಬಾಗಿಲಿಗಪ್ಪ ತೋರಣವಪ್ಪ, ನೀ ಬರಲೆಂಬ ಕಾರಣವಪ್ಪ. ಕಂಧವೇ ಕಪ್ಪ ಕಾಣಿಕೆಯಪ್ಪ, ಓ ಗುಡುವೋ ಗಣಪತಿ ಬಪ್ಪ.
ಓ ಕೊಡುವೋ ಗಣಪತಿ ಬಪ್ಪ.
ಓ ಗುಡು ನೀ ಗಣಪತಿ ಬಪ್ಪ.
ಹೂಗುಡು ನೀ ಗಣಪತಿ ಬಪ್ಪ.
ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ.
ಅಮರ್ ಭಗತ್ ಸಿಂಗ್ ನಗರದ ಭಗತ್ ಸಿಂಗ್ ಯುವ ಮಂಡಳಿ ಯುವಕರು ಒಂದು ಅದ್ಧೂರಿಯಾದ ಔತಣಕೂಟವನ್ನು ಇಟ್ಟುಕೊಂಡು ವಿಶೇಷವಾದ ಒಂದು ಭೋಜನವನ್ನು ನೆರವೇರಿಸಿಕೊಟ್ಟು ಪ್ರತಿಯೊಬ್ಬರಿಗೂ ಸುಮಾರು 4ರಿಂದ 4,500 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿ ಅತಿ ಶಾಂತಿಯಿಂದ ಎಲ್ಲರಿಗೂ ವಿಶೇಷವಾದ ಔತಣಕೂಟವನ್ನು ಬಡಿಸಿ ನಮ್ಮ ಭಗತ್ ಸಿಂಗ್ ನಗರದ ಕೀರ್ತಿಯನ್ನು ನಮ್ಮ ಯುವಕರು ಹೆಚ್ಚಿಸಿದ್ದಾರೆ. ಇಂದು ಇದೇ ರೀತಿ 14ನೇ ತಾರೀಕು ರವಿವಾರದಂದು ಸಂಜೆ 5 ಗಂಟೆಗೆ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ಭಗತ್ ಸಿಂಗ್ ನಗರದ ಎಲ್ಲ ಸರ್ವ ಸದಸ್ಯರು ಮತ್ತು ಎಲ್ಲ ನಮ್ಮ ಭಗತ್ ಸಿಂಗ್ ನಗರದ ನಿವಾಸಿಗಳು ಮತ್ತು ಗಂಗಾವತಿಯ ಎಲ್ಲ ಸದ್ಭಕ್ತರು ಆ ವಿಸರ್ಜನೆಯ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ತಮ್ಮಲ್ಲಿ ಹೃತ್ಪೂರ್ವಕವಾದ ಒಂದು ಬೇಡಿಕೆಯನ್ನು ಇಟ್ಟಿದ್ದೇನೆ. ಅದೇ ರೀತಿ ನಮ್ಮ ಭಗತ್ ಸಿಂಗ್ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವಿಶೇಷವಾಗಿ ಮತ್ತು ಒಂದು ವಿಶಿಷ್ಟವಾಗಿ ಗಣೇಶನನ್ನು ಮೆರವಣಿಗೆ ಮುಖಾಂತರ, ಡಿಜೆ ಮುಖಾಂತರ ಕಳಿಸಿಕೊಟ್ಟು ಯಾವುದೇ ಅನಿತರ ಘಟನೆಗಳು ಆಗದಂತೆ ನಾವೆಲ್ಲರೂ ಸೇರಿ ನೋಡಿಕೊಂಡು ಈ ವಿಸರ್ಜನೆಯನ್ನು ಒಂದು ಯಶಸ್ವಿಯಾಗಿ ಗೊಳಿಸೋಣ ಎಂದು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.